ಘಟಕ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ ax plus by plus c is equal to 0 ಆಗಿರುತ್ತದೆ. ಅದೇ ಥರನಾಗಿ ಎರಡು ಜೋಡಿಗಳ ಸಮೀಕರಣಗಳನ್ನು ನಾವು ಬರೆಯಲು ಹೊರಟಾಗ ax plus by plus c is equal to 0, ax plus by plus c is equal to 0, a1x, a2x, b1y, b2y, c1, c2 ಇವು ಎರಡು ಸಮೀಕರಣಗಳಾಗಿರುತ್ತವೆ. ಈ ಎರಡು ಜೋಡಿಗಳನ್ನು ನಾವು ಹೋಲಿಸಿದಾಗ, ಅವುಗಳ ಅನುಪಾತಗಳನ್ನು ತೆಗೆದುಕೊಂಡಾಗ, ಒಂದು ವೇಳೆ a1 ಅನುಪಾತ a2 b1 ಅನುಪಾತ b2ಗೆ ಸಮನಾಗಿರದಿದ್ದರೆ ಅವು ಛೇದಿಸುವ ರೇಖೆಗಳಾಗಿರುತ್ತವೆ. ಅವುಗಳಿಗೆ ಒಂದೇ ಪರಿಹಾರವಿರುತ್ತದೆ ಮತ್ತು ಅವುಗಳ ಜೋಡಿಗಳ ಸ್ಥಿರತೆ ಸ್ಥಿರ ಜೋಡಿಗಳಾಗಿರುತ್ತವೆ. ಒಂದು ವೇಳೆ a1 ಅನುಪಾತ a2 b1 ಅನುಪಾತ b2 ಸಮನಾಗಿದ್ದು c1 ಅನುಪಾತ c2ಗೆ ಸಮನಾಗಿರದಿದ್ದರೆ ಅವು ಸಮಾಂತರ ರೇಖೆಗಳಾಗಿರುತ್ತವೆ. ಇವುಗಳಿಗೆ ಪರಿಹಾರಗಳೇ ಇರುವುದಿಲ್ಲ ಮತ್ತು ಅವು ಅಸ್ಥಿರ ಜೋಡಿಗಳು ಎಂದೆನಿಸಿಕೊಳ್ಳುತ್ತವೆ. ಅದೇ ಥರನಾಗಿ a1 ಅನುಪಾತ a2 b1 ಅನುಪಾತ b2 ಮತ್ತು c1 ಅನುಪಾತ c2 ಇವೆಲ್ಲವೂ ಸಮನಾಗಿದ್ದರೆ ಅವು ಐಕ್ಯಗೊಳ್ಳುವ ರೇಖೆಗಳಾಗಿರುತ್ತವೆ. ಅವುಗಳಿಗೆ ಅಪರಿಮಿತ ಪರಿಹಾರಗಳಿರುತ್ತವೆ. ಅವು ಅವಲಂಬಿತ ಸ್ಥಿರ ಜೋಡಿಗಳು ಎಂದು ಕರೆಯಲ್ಪಡುತ್ತವೆ. ಮೇಲಿನ ಕೋಷ್ಟಕದ ಮೇಲೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಲಾಗಿದೆ. ಇದೇ ಥರನಾಗಿ ನಾವು ಕಂಪೇರ್ ಮಾಡಬೇಕು. ಇಲ್ಲಿ 3/2 is not equal to 2 by -3. ಆದ್ದರಿಂದ ಇವು ಪ್ರತಿನಿಧಿಸುವ ರೇಖೆಗಳು ಛೇದಿಸುವ ರೇಖೆಗಳಾಗಿವೆ ಮತ್ತು ಇವು ಸ್ಥಿರ ಜೋಡಿಗಳಾಗಿವೆ ಮತ್ತು ಇವುಗಳಿಗೆ ಒಂದೇ ಪರಿಹಾರವಿರುತ್ತದೆ. ಇವುಗಳಿಗೆ ಒಂದೇ ಪರಿಹಾರವಿರುತ್ತದೆ. ಅದೇ ಥರನಾಗಿ ಇಲ್ಲಿ 2/4 -3 by -6 -3 by -6 -8 by -9. 2 1 za 2 2 za 3 minus ಇದೆ, 3 1 za 3 2 1 za 3 2 za. ಇಲ್ಲಿ ಮೊದಲ ಎರಡು ಅನುಪಾತಗಳು ಸಮನಾಗಿದ್ದು ಮೂರನೇ ಅನುಪಾತಕ್ಕೆ ಸಮನಾಗಿಲ್ಲ. ಆದ್ದರಿಂದ ಇವು ಸಮಾಂತರ ರೇಖೆಗಳಾಗಿವೆ. ಇವುಗಳಿಗೆ ಪರಿಹಾರಗಳೇ ಇರುವುದಿಲ್ಲ ಮತ್ತು ಇವು ಅಸ್ಥಿರ ಜೋಡಿಗಳು ಎಂದು ಕರೆಯಲ್ಪಡುತ್ತವೆ. ಇಲ್ಲಿ ನೋಡಿ, x plus y is equal to 5 minus 5 is equal to 0, 2x plus 2y minus 10 is equal to 0. ಇಲ್ಲಿ 1/2 is equal to 1/2 is equal to minus 5 by minus 10. 5 1 5 2. ಇವು ಎಲ್ಲ ಅನುಪಾತಗಳು ಸಮನಾಗಿರುವುದರಿಂದ ಇವು ಎಲ್ಲ ಅನುಪಾತಗಳು ಸಮನಾಗಿವೆ. 1/2, 1/2, 1/2 ಎಲ್ಲ ಅನುಪಾತಗಳು ಸಮನಾಗಿವೆ. ಆದ್ದರಿಂದ ಇವು ಐಕ್ಯಗೊಳ್ಳುವ ರೇಖೆಗಳಾಗಿವೆ. ಇನ್ನೊಂದು ರೇಖೆ ಅದರ ಮೇಲೆಯೇ ಇರುತ್ತದೆ. ಇವು ಅಪರಿಮಿತ ಪರಿಹಾರಗಳನ್ನು ಹೊಂದಿರುತ್ತವೆ ಮತ್ತು ಇವು ಅವಲಂಬಿತ ಸ್ಥಿರ ಜೋಡಿಗಳಿಗೆ ಉದಾಹರಣೆಗಳಾಗಿವೆ. ಅವಲಂಬಿತ ಸ್ಥಿರ ಜೋಡಿಗಳಿಗೆ ಉದಾಹರಣೆಗಳಾಗಿವೆ. ಅದೇ ಥರನಾಗಿ ಈ ಎರಡು ಸಮೀಕರಣಗಳನ್ನು ಬರೆದುಕೊಳ್ಳೋಣ. 2x plus y minus 6 is equal to 0, 4x minus 2y minus 4 is equal to 0.
ಇಲ್ಲಿ 2 by 4, 1 by -2, -6 by -4, 2 1 za 2 2 za, 1 by 2 is not equal to 1 by -2. Therefore ಮೊದಲ ಎರಡು ಅನುಪಾತಗಳು ಸಮನಾಗಿರುವುದಿಲ್ಲ. ಆದ್ದರಿಂದ ಇವೆರಡು ರೇಖೆಗಳು ಛೇದಿಸುವ ರೇಖೆಗಳಾಗಿವೆ. ಇವು ಒಂದು ಅಥವಾ ಅನನ್ಯ ಪರಿಹಾರಗಳನ್ನು ಹೊಂದಿವೆ ಮತ್ತು ಇವು ಜೋಡಿಗಳು ಸ್ಥಿರ ಜೋಡಿಗಳು ಎಂದೆನಿಸಿಕೊಳ್ಳುತ್ತವೆ. ಇವು ಒಂದೇ ಒಂದು ಪರಿಹಾರವನ್ನು ಹೊಂದಿವೆ ಮತ್ತು ಇವುಗಳು ಸ್ಥಿರ ಜೋಡಿಗಳು ಎಂದೆನಿಸಿಕೊಳ್ಳುತ್ತವೆ. ಒಂದು ಪರಿಹಾರವನ್ನು ಹೊಂದಿವೆ, ಒಂದು ಪರಿಹಾರವನ್ನು ಹೊಂದಿವೆ ಮತ್ತು ಇವು ಸ್ಥಿರ ಜೋಡಿಗಳು ಎಂದು ಕರೆಯಲ್ಪಡುತ್ತವೆ. ಸ್ಥಿರ ಜೋಡಿಗಳು ಎಂದು ಕರೆಯಲ್ಪಡುತ್ತವೆ. ಮುಂದಿನ ಪ್ರಶ್ನೆ, ಇಲ್ಲಿ ಮೊದಲ ಎರಡು ಅನುಪಾತಗಳು ಸಮನಾಗಿರುವುದರಿಂದ ಆದ್ದರಿಂದ ಇವು ಛೇದಿಸುವ ರೇಖೆಗಳಾಗಿವೆ ಮತ್ತು ಇವು ಒಂದು ಪರಿಹಾರವನ್ನು ಹೊಂದಿವೆ. ಇವು ಕೂಡ ಸ್ಥಿರ ಜೋಡಿಗಳನ್ನು ಎಂದು ಕರೆಯಲ್ಪಡುತ್ತವೆ. 1 by 3 minus 1 by 3, 1 by 3 equal to 1 by 3, 8 by 24, 8 1 8 3 1 by 3 equal to 1 by 3 equal to 1 by 3. ಎಲ್ಲ ಅನುಪಾತಗಳು ಸಮನಾಗಿರುವುದರಿಂದ ಇವು ಐಕ್ಯಗೊಳ್ಳುವ ರೇಖೆಗಳಾಗಿವೆ. ಇವುಗಳಿಗೆ ಅಪರಿಮಿತ ಪರಿಹಾರಗಳಿವೆ. ಅವಲಂಬಿತ ಸ್ಥಿರ ಜೋಡಿಗಳು ಎಂದು ಕರೆಯಲ್ಪಡುತ್ತವೆ. ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಬಿಡಿಸುವ ಬೀಜಗಣಿತೀಯ ವಿಧಾನಗಳು: ಆದೇಶ ವಿಧಾನ ಮತ್ತು ವರ್ಜಿಸುವ ವಿಧಾನ. ಆದೇಶ ವಿಧಾನದ ಮೂಲಕ ಸಮೀಕರಣಗಳನ್ನು ಬಿಡಿಸುವುದು. ಮೊದಲನೆಯ ಸಮೀಕರಣ x plus y is equal to 12, ಇದು ಒಂದನೆಯ ಸಮೀಕರಣವಾಗಿದೆ. ಇದನ್ನು ಒಂದನೇ ಸಮೀಕರಣ ಎಂದು, x minus y is equal to 2, ಇದನ್ನು ಎರಡನೇ ಸಮೀಕರಣ ಎಂದು ಕರೆದುಕೊಳ್ಳುತ್ತೇನೆ. ಈ ಮೈನಸ್ ವೈ ಅನ್ನು ನಾನು ಬಲಗಡೆ ತೆಗೆದುಕೊಂಡರೆ 2 ಪ್ಲಸ್ ವೈ ಎಂದಾಗುತ್ತದೆ. ಈ x equal to 2 plus y ಅನ್ನು ಒಂದನೇ ಸಮೀಕರಣದಲ್ಲಿ ಇಟ್ಟಾಗ x plus y y is equal to 12, ಎಕ್ಸ್ನ ಬೆಲೆ 2 ಪ್ಲಸ್ ವೈ ಎಂದು ಇಟ್ಟಾಗ 12, ವೈ ಪ್ಲಸ್ ವೈನ ಬೆಲೆ 2y ಆಗುತ್ತದೆ, is equal to 12. 2y is equal to plus 2 ಅನ್ನು ಬಲಗಡೆ ತಂದಾಗ ಮೈನಸ್ 2 ಆಗುತ್ತದೆ. 2y is equal to 12 minus 2 equal to 10, y is equal to 10 divided by 2, 2 1 za 2 5 za, ವೈನ ಬೆಲೆ 5. ಆದ್ದರಿಂದ ಎಕ್ಸ್ನ ಬೆಲೆ 2 plus y, 2 plus 5, 2 plus 5 is equal to 7. ಎಕ್ಸ್ನ ಬೆಲೆ 7, ವೈನ ಬೆಲೆ 5. ಹೀಗೆ ನಾವು ಸಮೀಕರಣಗಳನ್ನು ಆದೇಶ ವಿಧಾನದ ಮೂಲಕ ಬಿಡಿಸಿದೆವು. ಮುಂದಿನ ಪ್ರಶ್ನೆ, ಮುಂದಿನ ಸಮೀಕರಣ 2x plus y is equal to 3, 4x minus y is equal to 9.
ಇದು ಒಂದನೆಯ ಸಮೀಕರಣ. ಎರಡನೇ ಸಮೀಕರಣ 4x minus y is equal to 9. ಇದು ಎರಡನೇ ಸಮೀಕರಣ, ಕೊಟ್ಟ ಸಮೀಕರಣ ಆಗಿದೆ. ಇದನ್ನು ಆದೇಶ ವಿಧಾನ ಸಹಾಯದಿಂದ ಬಿಡಿಸಿ ಎಂದು ಹೇಳಿದ್ದಾರೆ. ಇಲ್ಲಿ 2x ಅನ್ನು ಬಲಗಡೆ ತಂದಾಗ 3 ಮೈನಸ್ 2x ಆಗುತ್ತದೆ. ಈ ವೈನ ಬೆಲೆಯನ್ನು ನಾನು ಎರಡನೇ ಸಮೀಕರಣದಲ್ಲಿ ಹಾಕುತ್ತೇನೆ. ನಿಮಗೆ ಯಾವ ಥರ ಈಸಿ ಆಗುತ್ತೆ ಆ ಥರನಾಗಿ ಸಮೀಕರಣವನ್ನು ಬರೆದುಕೊಳ್ಳಿ. ಇದರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. 4x minus 3 minus into minus plus 2x is equal to 9. 4x plus 2x 6x ಆಗುತ್ತದೆ. ಮೈನಸ್ 3ಯನ್ನು ಬಲಗಡೆ ತಂದಾಗ ಪ್ಲಸ್ 3 ಆಗುತ್ತದೆ. 6x is equal to 9 plus 3 12. X is equal to 12 divided by 6. 6 1 Jha 6 2 Jha. ಎಕ್ಸ್ನ ಬೆಲೆ 2. ಆದ್ದರಿಂದ ವೈನ ಬೆಲೆ y is equal to 3 minus 2x. ಈ ಇದರಲ್ಲಿ ಎಕ್ಸ್ನ ಬೆಲೆ ಹಾಕಿ 2 into 2 3 minus 2 2 Jha 4, 3 minus 4 minus 1. ವೈನ ಬೆಲೆ ಮೈನಸ್ 1 ಆಗುತ್ತದೆ. ವೈನ ಬೆಲೆ ಮೈನಸ್ 1 ಆಗುತ್ತದೆ. ಅದೇ ಥರನಾಗಿ ಮುಂದಿನ ಪ್ರಶ್ನೆ 2x plus y is equal to 7 ಸಮೀಕರಣ 1. 2x plus y is equal to 7, x minus y is equal to 2. 2x plus y is equal to 7 ಇದು ಒಂದನೆಯ ಸಮೀಕರಣ. ಎರಡನೆಯ ಸಮೀಕರಣ x minus y is equal to 2 ಇದು ಎರಡನೇ ಸಮೀಕರಣವಾಗಿದೆ. ಇದರಲ್ಲಿ x is equal to 2 plus y ಆಗುತ್ತದೆ. ಮೈನಸ್ ವೈ ಅನ್ನು ಬಲಗಡೆ ತಂದಾಗ ಪ್ಲಸ್ ವೈ ಆಗುತ್ತದೆ. X is equal to 2 plus y ಅನ್ನು ಈ ಸಮೀಕರಣದಲ್ಲಿ ಉಪಯೋಗಿಸಿಕೊಳ್ಳಿ. ಎಕ್ಸ್ನ ಬೆಲೆ 2 plus y plus y is equal to 7. 2 into 2 4 plus 2 into y 2y plus y is equal to 7. 2y plus y 3y ಆಗುತ್ತದೆ is equal to 7. Plus 4 ಅನ್ನು ಬಲಗಡೆ ತಂದಾಗ ಮೈನಸ್ 4 ಆಗುತ್ತದೆ. 7 minus 4 3y is equal to 7 minus 4 3. Y is equal to 3 by 3. ಆದ್ದರಿಂದ ವೈನ ಬೆಲೆ 1. 3 1 3 1. Y is equal to 1 ಈ ಸಮೀಕರಣದಲ್ಲಿ ಹಾಕಿ 2 ಪ್ಲಸ್ ವೈನಲ್ಲಿ. ಇಲ್ಲಿ ವೈನ ಬೆಲೆ 1, 2 ಪ್ಲಸ್ 1 3. ಎಕ್ಸ್ನ ಬೆಲೆ 3 ಆಯಿತು. ಎಕ್ಸ್ನ ಬೆಲೆ 3, ವೈನ ಬೆಲೆ 1. ಈ ಪರಿಹಾರಗಳನ್ನು ನೀವು ಕೊಟ್ಟಿರುವ ಸಮೀಕರಣದಲ್ಲಿ ಹಾಕಿದಾಗ ತಾಳೆ ನೋಡಬಹುದು. ಈ ಥರನಾಗಿ ನಾವು ಆದೇಶ ವಿಧಾನದಿಂದ ಸಮೀಕರಣಗಳನ್ನು ಬಿಡಿಸಿದೆವು. ಮುಂದಿನ ಪ್ರಶ್ನೆ 2x plus y is equal to 6, x plus y is equal to 4. 2x plus y is equal to 6 ಇದು ಸಮೀಕರಣ 1. X plus y is equal to 4 ಇದು ಸಮೀಕರಣ 2. ಇಲ್ಲಿ ವೈನ ಬೆಲೆ 4 ಮೈನಸ್ ಎಕ್ಸ್ ಆಗುತ್ತದೆ. ಈ ವೈನ ಬೆಲೆಯನ್ನು ಸಮೀಕರಣ 1ರಲ್ಲಿ ಹಾಕಿ. ಸಮೀಕರಣ 1ರಲ್ಲಿ ಹಾಕಿದಾಗ 4 minus x is equal to 6. 2x minus x x ಆಗುತ್ತದೆ, plus 4 is equal to 6. 4 ಅನ್ನು ಬಲಗಡೆ ತಂದಾಗ minus 4, x is equal to 6 minus 4 is equal to 2. ಎಕ್ಸ್ನ ಬೆಲೆ 2 ಅನ್ನು ಈ ಸಮೀಕರಣದಲ್ಲಿ ಹಾಕಿ. 4 minus x, 4 minus 2, 4 minus 2 is equal to 2. ವೈನ ಬೆಲೆ 2 ಆಯಿತು. ಎಕ್ಸ್ನ ಬೆಲೆ 2, ವೈನ ಬೆಲೆ 2. ಮುಂದಿನ ಸಮೀಕರಣ x plus y is equal to 5, x plus 3y is equal to 7.
ಇಲ್ಲಿ ಇದು ಸಮೀಕರಣ 2. ಈ ಸಮೀಕರಣದಲ್ಲಿ x ಅನ್ನು ಬಲಗಡೆ ತಂದಾಗ ಮೈನಸ್ ಎಕ್ಸ್ ಆಗುತ್ತದೆ. Y equal to 5 minus x, 3 into y ನ ಬೆಲೆ ಇಲ್ಲಿ ಹಾಕಿ 5 minus x, x plus 3 into 5 15, plus into minus minus 3 into x 3x equal to 7, x minus 3x minus 2x ಆಗುತ್ತದೆ. ಪ್ಲಸ್ 17 ಅನ್ನು ಬಲಗಡೆ ತಂದಾಗ ಮೈನಸ್ 17 ಆಗುತ್ತದೆ. Minus 2x equal to minus 8, minus minus cancel ಆಗುತ್ತದೆ. 8 by 2, 2 1 2 4 ಎಕ್ಸ್ನ ಬೆಲೆ 4. ಆದ್ದರಿಂದ ವೈನ ಬೆಲೆ 5 minus x, 5 minus 4, 5 minus 4 ಎಂದರೆ 1. ವೈನ ಬೆಲೆ 1 ಆಯಿತು. ಅದೇ ಥರನಾಗಿ ಮುಂದಿನ ಪ್ರಶ್ನೆಯನ್ನು ನೋಡೋಣ. X plus y is equal to x minus y is equal to 1, x minus y is equal to 1, 3x minus y is equal to 9. ಸಮೀಕರಣ 2. ಇಲ್ಲಿ x is equal to minus y ಅನ್ನು ಬಲಗಡೆ ತಂದಾಗ ಪ್ಲಸ್ ವೈ ಆಗುತ್ತದೆ. X equal to 1 plus y, ಎಕ್ಸ್ನ ಬೆಲೆ 1 ಪ್ಲಸ್ ವೈ ಎಂದು ಹಾಕಿಕೊಳ್ಳೋಣ. Minus y is equal to 9, 3 into 1 3 plus 3 into y 3y minus y is equal to 9, 3y minus y 2y plus 3 minus 3 ಆಗುತ್ತದೆ. 2y is equal to 9 minus 3 6, y is equal to 6 divided by 2, 2 1 za 2 3 za, 2 1 za 2 3 za, y ಬೆಲೆ 3. X is equal to 1 plus y, 1 plus 3, 1 plus 3 ನ ಬೆಲೆ 4 ಆಗುತ್ತದೆ. 1 ಪ್ಲಸ್ 3 ನ ಬೆಲೆ 4 ಆಗುತ್ತದೆ. y ನ ಬೆಲೆ 3, x ನ ಬೆಲೆ 4. ಮುಂದಿನ ಪ್ರಶ್ನೆ, x plus y is equal to 5, 2x plus y is equal to 7 ಸಮೀಕರಣವನ್ನು ಬರೆದುಕೊಳ್ಳೋಣ. ಇಲ್ಲಿ y ನ ಬೆಲೆ 5 ಮೈನಸ್ x ಎಂದು ಆಗುತ್ತದೆ. ಈ y ಅನ್ನು ಇಲ್ಲಿ ಬರೆದುಕೊಳ್ಳೋಣ. Y ಎಂದರೆ 5 minus x, 2x minus x ಎಂದರೆ 1x plus 5, 5 ಬಲಗಡೆ ತಂದಾಗ ಮೈನಸ್ 5 ಆಗುತ್ತದೆ. x ನ ಬೆಲೆ 7 ಮೈನಸ್ 5 2, ಆದ್ದರಿಂದ y ನ ಬೆಲೆ 5 minus x, 5 minus 2, 5 minus 2 ಎಂದರೆ 3, y ನ ಬೆಲೆ 3 ಆಯಿತು. ಹೀಗೆ ನಾವು ಆದೇಶ ವಿಧಾನ ಸಹಾಯದಿಂದ ಸಮೀಕರಣಗಳನ್ನು ಬಿಡಿಸಿದೆವು. ವರ್ಜಿಸುವ ವಿಧಾನವನ್ನು ಮಾಡುವಾಗ ಗಮನಿಸಬೇಕಾದ ಅಂಶಗಳು ಇಲ್ಲಿ ಕೊಟ್ಟಿದ್ದಾರೆ, ನೀವು ಒಂದು ಬಾರಿ ಓದಿ. ಈಗ ನಾವು ಈ ಸಮೀಕರಣಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸೋಣ. ವರ್ಜಿಸುವ ವಿಧಾನವೆಂದರೆ ಈ ಥರನಾಗಿ ನೋಡೋಣ. 2x plus y is equal to 8, x plus y is equal to 5. ಇಲ್ಲಿ y y ಒಂದೇ ಚಿಹ್ನೆಯನ್ನು ಹೊಂದಿವೆ, ಆದ್ದರಿಂದ ಇವುಗಳ ಚಿಹ್ನೆಯನ್ನು ಬದಲಿಸೋಣ. Plus x becomes minus x, plus y becomes minus y, plus 5 becomes minus 5. 2x ಅಲ್ಲಿ 1x ಕಳೆದಾಗ 1x plus 1 ವೈನಲ್ಲಿ ಮೈನಸ್ 1 ವೈ ತೆಗೆದಾಗ 0, 8 ಮೈನಸ್ 5 ಎಂದರೆ 3, ಎಕ್ಸ್ನ ಬೆಲೆ 3 ಆಯಿತು.
3 plus y is equal to 5. ವೈನ ಬೆಲೆ 5 minus 3, y is equal to 5 minus 3 2. ವೈನ ಬೆಲೆ 2, ಎಕ್ಸ್ನ ಬೆಲೆ 3. ಹೀಗೆ ನಾವು ವರ್ಜಿಸುವ ವಿಧಾನದಿಂದ ಸಮೀಕರಣಗಳನ್ನು ಬಿಡಿಸಿದೆವು. X plus y is equal to 5, ಎಕ್ಸ್ನ ಬೆಲೆ 3, ವೈನ ಬೆಲೆ 2. ತಾಳೆ ನೋಡಿ ಎಂದು ಹೇಳಿದಾಗ ಈ ಥರ ನೀವು ತಾಳೆ ನೋಡಬಹುದು. ಮುಂದಿನ ಪ್ರಶ್ನೆ, 2x minus 3y is equal to 5, 2x minus 3y is equal to 5, 2x minus y is equal to 7. ಇಲ್ಲಿ 2x 2x ಒಂದೇ ಚಿಹ್ನೆಯನ್ನು ಹೊಂದಿರುವುದರಿಂದ ಚಿಹ್ನೆಗಳನ್ನು ಬದಲಿಸೋಣ. ಮೈನಸ್ ಇದ್ದಲ್ಲಿ ಪ್ಲಸ್, ಪ್ಲಸ್ ಇದ್ದಲ್ಲಿ ಮೈನಸ್ ಆಗುತ್ತದೆ. 2xನಲ್ಲಿ ಮೈನಸ್ 2x ಅನ್ನು ಕಳೆದಾಗ 0 ಆಗುತ್ತದೆ. ಮೈನಸ್ 3yನಲ್ಲಿ ಪ್ಲಸ್ 1y ಅನ್ನು ತೆಗೆದಾಗ ಮೈನಸ್ 2y ಆಗುತ್ತದೆ. 5ರಲ್ಲಿ ಮೈನಸ್ 7 ತೆಗೆದಾಗ ಮೈನಸ್ 2 ಆಗುತ್ತದೆ. Minus minus cancel, minus 2 by minus 2, 2 1 2 1, ವೈನ ಬೆಲೆ 1. ಯಾವುದೇ ಒಂದು ಸಮೀಕರಣವನ್ನು ತೆಗೆದುಕೊಳ್ಳೋಣ. 2x minus y is equal to 7, 2x minus 1 is equal to 7. Minus 1 1 ಬಲಗಡೆ ತಂದಾಗ ಪ್ಲಸ್ 1 ಆಗುತ್ತದೆ. 2x is equal to 8, ಎಕ್ಸ್ನ ಬೆಲೆ 8 by 2, 2 1 2 4, ಎಕ್ಸ್ನ ಬೆಲೆ 4, ವೈನ ಬೆಲೆ 1. ಅದೇ ಥರನಾಗಿ x plus 3y is equal to 1, x plus 3y is equal to 1, x plus y is equal to 3, x plus y is equal to 3. ಇಲ್ಲಿ ಚಿಹ್ನೆಯನ್ನು ಬದಲಿಸೋಣ, ಚಿಹ್ನೆಯನ್ನು ಬದಲಿಸೋಣ. Plus x minus x cancel ಆಗಿ 3 ವೈನಲ್ಲಿ ಮೈನಸ್ 1 ವೈ ಅನ್ನು ತೆಗೆದಾಗ 2y, 1 ಮೈನಸ್ 3ನಲ್ಲಿ ಮೈನಸ್ 2 ಆಗುತ್ತದೆ. Y is equal to minus 2 by 2, y is equal to minus 1. ವೈನ ಬೆಲೆ ಮೈನಸ್ 1 ಎಂದು ಯಾವುದೇ ಒಂದು ಸಮೀಕರಣದಲ್ಲಿ ಬರೆದುಕೊಳ್ಳೋಣ. X plus 3y, x plus y is equal to 3, x plus ವೈನ ಬೆಲೆ ಮೈನಸ್ 1, x is equal to 3 plus 1, ಎಕ್ಸ್ನ ಬೆಲೆ 4, ವೈನ ಬೆಲೆ ಮೈನಸ್ 1 ಆಯಿತು. ಎಕ್ಸ್ನ ಬೆಲೆ 4, ವೈನ ಬೆಲೆ ಮೈನಸ್ 1 ಆಯಿತು. ಅದೇ ಥರನಾಗಿ 2x plus y is equal to 4, 2x plus y is equal to 4, x minus y is equal to 2. ಇಲ್ಲಿ ವೈನ ಚಿಹ್ನೆಗಳು ಬೇರೆ ಬೇರೆ ಆಗಿರುವುದರಿಂದ ಇವುಗಳನ್ನು ಕೂಡಿಸೋಣ. ಪ್ಲಸ್ ವೈನಲ್ಲಿ ಮೈನಸ್ ವೈ ತೆಗೆದಾಗ 0, 2x plus 1x 3x ಆಗುತ್ತದೆ, 4 ಪ್ಲಸ್ 2 6 ಆಗುತ್ತದೆ. X is equal to 6 by 3, ಎಕ್ಸ್ನ ಬೆಲೆ 3 1 3 2 ಎಕ್ಸ್ನ ಬೆಲೆ 2 ಆಯಿತು. ಯಾವುದೇ ಒಂದು ಸಮೀಕರಣವನ್ನು ತೆಗೆದುಕೊಳ್ಳಿ. X minus y is equal to 2, ಎಕ್ಸ್ನ ಬೆಲೆ 2, 2 minus y is equal to 2. 2 ಅನ್ನು ಬಲಗಡೆ ತೆಗೆದುಕೊಳ್ಳೋಣ. Minus y is equal to 2 minus 2, minus y is equal to 0. ಆದ್ದರಿಂದ ವೈನ ಬೆಲೆ 0, ಎಕ್ಸ್ನ ಬೆಲೆ 2, ವೈನ ಬೆಲೆ 0.
ಹೀಗೆ ನಾವು ವರ್ಜಿಸುವ ವಿಧಾನದ ಮೂಲಕ ಸಮೀಕರಣಗಳನ್ನು ಬಿಡಿಸಬಹುದು. ಮುಂದಿನ ಪ್ರಶ್ನೆ, ರೇಖಾತ್ಮಕ ಸಮೀಕರಣಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿರಿ. X minus 3y is equal to 2, x plus 2y is equal to 7. ಇಲ್ಲಿ ಎಕ್ಸ್ನ ಚಿಹ್ನೆಗಳು ಒಂದೇ ಆಗಿರುವುದರಿಂದ ಚಿಹ್ನೆಗಳನ್ನು ಬದಲಿಸೋಣ. Minus minus minus, plus x minus x cancel ಆಗಿ 0 ಉಳಿಯುತ್ತದೆ. Minus 3 minus 2 minus 5y, 2 minus 7 is equal to minus 5 ಆಗುತ್ತದೆ. Y is equal to minus 5 divided by minus 5, minus minus cancel ಆಗುತ್ತದೆ. 5 1 5 1, ವೈನ ಬೆಲೆ 1 ಆಯಿತು. ಯಾವುದೇ ಒಂದು ಸಮೀಕರಣವನ್ನು ತೆಗೆದುಕೊಳ್ಳೋಣ. X plus 2y is equal to 7, x plus 2 into 1 is equal to 7, x plus 2 is equal to 7, x is equal to 7 minus 2, 7 minus 2 ಎಂದರೆ 5. ಎಕ್ಸ್ನ ಬೆಲೆ 5 ಆಯಿತು, ವೈನ ಬೆಲೆ 1 ಆಯಿತು. ಮುಂದಿನ ಪ್ರಶ್ನೆ, 3x plus 2y is equal to 7, 3x plus 2y is equal to 11, x minus 2y is equal to 1. ಇಲ್ಲಿ plus 2y minus 2y ಚಿಹ್ನೆ ಬೇರೆ ಬೇರೆ ಆಗಿರುವುದರಿಂದ ಇವುಗಳನ್ನು ಕೂಡಿಸೋಣ. 3x plus 1x 4x, 11 plus 1 12, x is equal to 12 by 4. ಎಕ್ಸ್ನ ಬೆಲೆ 4 1 4 3 ಎಕ್ಸ್ನ ಬೆಲೆ 3. ಯಾವುದೇ ಒಂದು ಸಮೀಕರಣವನ್ನು ತೆಗೆದುಕೊಳ್ಳಿ. X minus 2y is equal to 1, ಎಕ್ಸ್ನ ಬೆಲೆ 3 minus 2y is equal to 1. 3ಯನ್ನು ಬಲಗಡೆ ತಂದಾಗ 1 ಮೈನಸ್ 3 ಆಗುತ್ತದೆ. Minus 2y is equal to minus 2, minus minus cancel ಆಗಿ y is equal to 2 by 2, y is equal to 1. ವೈನ ಬೆಲೆ 1, ಎಕ್ಸ್ನ ಬೆಲೆ 3 ಆಯಿತು. ಮುಂದಿನ ಪ್ರಶ್ನೆ, x plus y is equal to 8, x minus y is equal to 2. ಇಲ್ಲಿ ವೈನ ಚಿಹ್ನೆಗಳು ಬೇರೆ ಬೇರೆ ಆಗಿರುವುದರಿಂದ ಇವುಗಳನ್ನು ಕೂಡಿಸೋಣ. X plus x 2x, plus y minus y cancel ಆಗಿ 0, 8 plus 2 10, x is equal to 10 by 2. ಎಕ್ಸ್ನ ಬೆಲೆ 2 1 2 5, ಎಕ್ಸ್ನ ಬೆಲೆ 5. ಯಾವುದೇ ಒಂದು ಸಮೀಕರಣವನ್ನು ತೆಗೆದುಕೊಳ್ಳಿ. X minus y, x plus y is equal to 8, ಎಕ್ಸ್ನ ಬೆಲೆ 5, ವೈನ ಬೆಲೆ ಕಂಡುಹಿಡಿಯೋಣ. Y is equal to 8 minus 5, y is equal to 8 minus 5 3, ವೈನ ಬೆಲೆ 3, ಎಕ್ಸ್ನ ಬೆಲೆ 5. ಮುಂದಿನ ಪ್ರಶ್ನೆ, 4x plus y is equal to 10, x plus y is equal to 1. ಇಲ್ಲಿ ವೈನ ಚಿಹ್ನೆಗಳು ಒಂದೇ ಆಗಿರುವುದರಿಂದ ಚಿಹ್ನೆಗಳನ್ನು ಬದಲಿಸಬೇಕಾಗುತ್ತದೆ. Plus y minus y cancel ಆಗಿ 0, 4xನಲ್ಲಿ ಮೈನಸ್ 1 ಎಕ್ಸ್ ಅನ್ನು ಕಳೆದಾಗ 3x, 10ನಲ್ಲಿ ಮೈನಸ್ 1 ತೆಗೆದಾಗ 9, x is equal to 9 by 3, x is equal to 3 1 3 3, ಎಕ್ಸ್ನ ಬೆಲೆ 3. ಯಾವುದೇ ಒಂದು ಸಮೀಕರಣವನ್ನು ತೆಗೆದುಕೊಳ್ಳಿ. X plus y is equal to 1, ಎಕ್ಸ್ನ ಬೆಲೆ 3, ವೈನ ಬೆಲೆ ಕಂಡುಹಿಡಿಯೋಣ. 1, y is equal to 1 minus 3, y is equal to 1 minus 3 is minus 2, y is equal to minus 2 ಆಯಿತು. ಎಕ್ಸ್ನ ಬೆಲೆ 3 ಆಯಿತು. ಎಕ್ಸ್ನ ಬೆಲೆ 3 ಆಯಿತು, ವೈನ ಬೆಲೆ ಮೈನಸ್ 2 ಆಯಿತು.
ಮುಂದಿನ ಪ್ರಶ್ನೆ, ರೇಖಾತ್ಮಕ ಸಮೀಕರಣಗಳನ್ನು ನಕ್ಷಾ ವಿಧಾನದಿಂದ ಬಿಡಿಸುವುದು. ಇಲ್ಲಿ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ನಕ್ಷಾ ವಿಧಾನದಿಂದ ಬಿಡಿಸೋಣ. ಇಲ್ಲಿ ಎರಡು ಸಮೀಕರಣಗಳನ್ನು ಬರೆದುಕೊಳ್ಳೋಣ. ಮೊದಲಿಗೆ ಎರಡು ಸಮೀಕರಣಗಳನ್ನು ಬರೆದುಕೊಳ್ಳೋಣ. X plus y is equal to 7. ನಾನು ಇದನ್ನು y ರೂಪದಲ್ಲಿ ಬರೆಯುತ್ತೇನೆ. Y is equal to 7 minus x. ಈಗ ನಾನು ಒಂದು ಕೋಷ್ಟಕವನ್ನು ಹಾಕಿಕೊಳ್ಳುತ್ತೇನೆ, x ಮತ್ತು y. ನಾನು xನ ಬೆಲೆಯನ್ನು ಬದಲಾವಣೆ ಮಾಡುತ್ತಾ ಹೋಗುತ್ತೇನೆ. yನ ಬೆಲೆ ಹೇಗೆ ಬದಲಾಗುತ್ತದೆ ಎಂದು ನೋಡೋಣ. xನ ಬೆಲೆ 0 ಆದಾಗ yನ ಬೆಲೆ 7 ಮೈನಸ್ 0, 7 ಮೈನಸ್ 0 7. ಆದ್ದರಿಂದ xನ ಬೆಲೆ 0 ಆದಾಗ yನ ಬೆಲೆ 7 ಆಗುತ್ತದೆ. ಅದೇ ಥರನಾಗಿ xನ ಬೆಲೆ ಯಾವುದು 1 ತಗೊಳ್ಳಿ, 2 ತಗೊಳ್ಳಿ, ನೀವು ಯಾವುದು ಬೇಕೋ ಅದನ್ನು ತೆಗೆದುಕೊಳ್ಳಿ. xನ ಬೆಲೆ 2 ಆದಾಗ yನ ಬೆಲೆ 7 ಮೈನಸ್ 2 is equal to 5. ಅದೇ ಥರನಾಗಿ xನ ಬೆಲೆ 3 ಆದಾಗ yನ ಬೆಲೆ 7 ಮೈನಸ್ 3 is equal to 4. xನ ಬೆಲೆ 3 ಆದಾಗ yನ ಬೆಲೆ 4 ಆಗುತ್ತದೆ. ಅದೇ ಥರನಾಗಿ xನ ಬೆಲೆ 4 ಆದಾಗ yನ ಬೆಲೆ 7 ಮೈನಸ್ 4 3 ಆಗುತ್ತದೆ. yನ ಬೆಲೆ 3 ಆಗುತ್ತದೆ. ಕೊಟ್ಟಿರುವ ಸಮೀಕರಣಗಳನ್ನು ನಾವು ಈ ಥರ ಸಾಲ್ವ್ ಮಾಡಿಕೊಳ್ಳಬೇಕು. ಇಲ್ಲಿ x minus y equal to 3 ಕೊಟ್ಟಿದ್ದಾರೆ. ನಾನು minus y equal to 3 minus x. ನಾನು y equal to ಚಿಹ್ನೆಯನ್ನು ಚೇಂಜ್ ಮಾಡೋಣ, x minus 3. ಇದಕ್ಕೆ ಮತ್ತೆ ಕೋಷ್ಟಕವನ್ನು ಹಾಕಿಕೊಳ್ಳೋಣ. xನ ಬೆಲೆ ಚೇಂಜ್ ಮಾಡುತ್ತಾ ಹೋದಾಗ yನ ಬೆಲೆ ಹೇಗೆ ಚೇಂಜ್ ಆಗುತ್ತೆ ಎಂದು ನೋಡೋಣ. xನ ಬೆಲೆ 0 ಎಂದಿಟ್ಟುಕೊಳ್ಳಿ. yನ ಬೆಲೆ 0 ಮೈನಸ್ 3 ಮೈನಸ್ 3. xನ ಬೆಲೆ 0 ಆದಾಗ yನ ಬೆಲೆ ಮೈನಸ್ 3. xನ ಬೆಲೆ 2 ಆದಾಗ yನ ಬೆಲೆ 2 ಮೈನಸ್ 3 ಮೈನಸ್ 1 ಆಯಿತು. xನ ಬೆಲೆ 3 ಆದಾಗ yನ ಬೆಲೆ 3 ಮೈನಸ್ 3, 3 ಮೈನಸ್ 3 is equal to 0. yನ ಬೆಲೆ 0 ಆಯಿತು. ಈ ಕೋಷ್ಟಕವನ್ನು ನಾವು ನಕ್ಷಾ ವಿಧಾನದಿಂದ ಬಿಡಿಸಿದಾಗ ಹೇಗೆ ನಕ್ಷೆಯನ್ನು ಎಳೆಯಬಹುದು ನೋಡಿ. xನ ಬೆಲೆ 0 ಆದಾಗ yನ ಬೆಲೆ 7 ಆಗುತ್ತದೆ. xನ ಬೆಲೆ 2 ಆದಾಗ yನ ಬೆಲೆ 5 ಆಗುತ್ತದೆ. ನಾನು ಎರಡನೇ xನ ಬೆಲೆ 3 ಆದಾಗ yನ ಬೆಲೆ 4, xನ ಬೆಲೆ 4 ಆದಾಗ yನ ಬೆಲೆ 3 ಆಗುತ್ತದೆ. ಈ ಮೂರು ಬಿಂದುಗಳನ್ನು ನಾನು ಜೋಡಿಸುತ್ತೇನೆ. ಒಂದು ಅಳತೆ ಪಟ್ಟಿಯ ಮೂಲಕ ಈ ಮೂರು ಬಿಂದುಗಳನ್ನು ನಾನು ಜೋಡಿಸುತ್ತೇನೆ. ಅದೇ ಥರನಾಗಿ xನ ಬೆಲೆ 0 ಆದಾಗ yನ ಬೆಲೆ ಮೈನಸ್ 3 ಆಗುತ್ತದೆ. xನ ಬೆಲೆ 2 ಆದಾಗ yನ ಬೆಲೆ ಮೈನಸ್ 1 ಆಗುತ್ತದೆ. xನ ಬೆಲೆ 3 ಆದಾಗ yನ ಬೆಲೆ 0 ಆಗುತ್ತದೆ. ಈ ಮೂರು ಬಿಂದುಗಳನ್ನು ನಾನು ಜೋಡಿಸಿ ಎಳೆಯುತ್ತೇನೆ, ಇದನ್ನು ವೃದ್ಧಿಸುತ್ತೇನೆ. ಈ ಎರಡು ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಆ ಛೇದಿಸುವ ಬಿಂದುವೇ ಇದಕ್ಕೆ ಪರಿಹಾರ. ಇದರ ಬೆಲೆ ಛೇದಿಸುವ ಬಿಂದಿನ ಪರಿಹಾರ ಮೂಲಗಳು 5, 2 ಆಗುತ್ತದೆ. ಎಕ್ಸ್ನ ಬೆಲೆ 5, ವೈನ ಬೆಲೆ 2. ಈ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಈ ರೇಖೆಯು x plus y equal to 7 ಅನ್ನು ಪ್ರತಿನಿಧಿಸುತ್ತದೆ. ಈ ರೇಖೆಯು x minus y is equal to 3 ಅನ್ನು ಪ್ರತಿನಿಧಿಸುತ್ತದೆ. ಈ ಪರಿಹಾರವನ್ನು ಒಂದು ಸಮೀಕರಣದಲ್ಲಿ ನಾವು ಇಟ್ಟಾಗ ನಮಗೆ ಸರಿಯಾದ ಉತ್ತರ ದೊರಕುತ್ತದೆ. ನೋಡಿ ಒಂದು ಸಾರಿ, x minus y equal to 3, ಎಕ್ಸ್ನ ಬೆಲೆ 5, ವೈನ ಬೆಲೆ 2, 5 minus 2 equal to 3, 3 equal to 3 ಆಗುತ್ತದೆ. ಮುಂದಿನ ಪ್ರಶ್ನೆಯು ಕೂಡ ಇದೇ ಥರನಾಗಿ ನಕ್ಷಾ ವಿಧಾನದ ಮೂಲಕ ಬಿಡಿಸಿ ಎಂದು ಹೇಳಿದ್ದಾರೆ. 2x plus y is equal to 3, y is equal to 3 minus 2x. X ಮತ್ತು ವೈ ಕೋಷ್ಟಕವನ್ನು ಹಾಕಿಕೊಳ್ಳೋಣ. ಇಲ್ಲಿ ಎಕ್ಸ್ನ ಬೆಲೆ ಬದಲಾಗುತ್ತಾ ಹೋದಾಗ ವೈನ ಬೆಲೆ ಹೇಗೆ ಬದಲಾಗುತ್ತದೆ ಎಂದು ನೋಡೋಣ. ಎಕ್ಸ್ನ ಬೆಲೆ 0 ಆದಾಗ 3 minus 2 into 0, 3 minus 0 is equal to 3. ಎಕ್ಸ್ನ ಬೆಲೆ 0 ಆದಾಗ ವೈನ ಬೆಲೆ 3. ಎಕ್ಸ್ನ ಬೆಲೆ 1 ಆದಾಗ ವೈನ ಬೆಲೆ 3 minus 2 into 1, that is 3 minus 2 is equal to 1. ಎಕ್ಸ್ನ ಬೆಲೆ 1 ಆದಾಗ ವೈನ ಬೆಲೆ 1. ಎಕ್ಸ್ನ ಬೆಲೆ 2 ಆದಾಗ ನೋಡೋಣ. ಎಕ್ಸ್ನ ಬೆಲೆ 3 ಮೈನಸ್ ಎಕ್ಸ್ನ ಬೆಲೆ 2 ಆದಾಗ 2 into 2, that is 3 minus 4 minus 1. ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ -1 ಆಗುತ್ತದೆ. ಇದನ್ನು ನಾವು ರೇಖೆಯ ಮೂಲಕ ತೋರಿಸೋಣ. ಎಕ್ಸ್ನ ಬೆಲೆ 0 ಆದಾಗ ವೈನ ಬೆಲೆ 3, ಎಕ್ಸ್ನ ಬೆಲೆ 1 ಆದಾಗ ವೈನ ಬೆಲೆ 1, ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ -1. ಈ ಬಿಂದುಗಳನ್ನು ನಾವು ಜೋಡಿಸಿದಾಗ ಈ ಥರನಾದ ಒಂದು ರೇಖೆ ದೊರೆಯುತ್ತದೆ. ಈ ಥರನಾದ ಒಂದು ರೇಖೆ ದೊರೆಯುತ್ತದೆ. ಅದೇ ಥರನಾಗಿ ಮತ್ತೊಂದು ಸಮೀಕರಣವನ್ನು ಬಿಡಿಸೋಣ. X plus y is equal to 2, therefore y is equal to 2 minus x. X ಮತ್ತು ವೈ ಕೋಷ್ಟಕವನ್ನು ಹಾಕಿಕೊಳ್ಳೋಣ. ಎಕ್ಸ್ನ ಬೆಲೆ 0 ಆದಾಗ ವೈನ ಬೆಲೆ 2 ಆಗುತ್ತದೆ. ಎಕ್ಸ್ನ ಬೆಲೆ 1 ಆದಾಗ ವೈನ ಬೆಲೆ 1 ಆಯಿತು. ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ 0 ಆಯಿತು. ಈಗ ನಾನು ಇದಕ್ಕೆ ಮತ್ತೊಂದು ರೇಖೆಯನ್ನು ಗ್ರಾಫ್ನಲ್ಲಿ ಎಳೆಯುತ್ತೇನೆ. ಎಕ್ಸ್ನ ಬೆಲೆ 0, ವೈನ ಬೆಲೆ 2, ಎಕ್ಸ್ನ ಬೆಲೆ 0, ವೈನ ಬೆಲೆ 2, ಎಕ್ಸ್ನ ಬೆಲೆ 1, ವೈನ ಬೆಲೆ 1, ಎಕ್ಸ್ನ ಬೆಲೆ 2, ವೈನ ಬೆಲೆ 0. ಈ ಮೂರು ಬಿಂದುಗಳನ್ನು ನಾನು ಜೋಡಿಸುತ್ತೇನೆ. ಈ ಎರಡು ಸರಳ ರೇಖೆಗಳು ಈ ಬಿಂದುವಿನಲ್ಲಿ ಛೇದಿಸುತ್ತವೆ. 1, 1ವಿನಲ್ಲಿ ಛೇದಿಸುತ್ತವೆ. 1, 1ವಿನಲ್ಲಿ ಛೇದಿಸುತ್ತವೆ. ಆದ್ದರಿಂದ ಈ ರೇಖೆಗಳಿಗೆ ಪರಿಹಾರ 1, 1.
ಈ ರೇಖೆಯ ಹೆಸರು x plus y is equal to 2. ಈ ರೇಖೆಯ ಹೆಸರು 2x plus y is equal to 3. ಈ ಪರಿಹಾರಗಳನ್ನು ನೀವು ಯಾವುದೇ ಸಮೀಕರಣದಲ್ಲಿ ಇಟ್ಟಾಗ ನಿಮಗೆ ತಾಳೆ ನೋಡಬಹುದು, ನೀವು ತಾಳೆ ನೋಡಬಹುದು. ಮುಂದಿನ ಪ್ರಶ್ನೆ 2x plus y is equal to 5. ವೈನ ಬೆಲೆ 5 ಮೈನಸ್ 2x. ಇದಕ್ಕೆ ನಾವು ಕೋಷ್ಟಕವನ್ನು ಹಾಕ ಹೊರಟಾಗ ನಮಗೆ ಈ ಥರನಾದ ಬಿಂದುಗಳು ಸಿಗುತ್ತವೆ. ಎಕ್ಸ್ನ ಬೆಲೆ ಬದಲಾಯಿಸುತ್ತಾ ಹೋದಾಗ ವೈನ ಬೆಲೆ ಚೇಂಜ್ ಆಗುತ್ತಾ ಹೋಗುತ್ತದೆ. Y is equal to 0 ಆದಾಗ ವೈನ ಬೆಲೆ 5 ಆಗುತ್ತದೆ. ಎಕ್ಸ್ 0 ಆದಾಗ ವೈನ ಬೆಲೆ 5. ಎಕ್ಸ್ನ ಬೆಲೆ 1 ಆದಾಗ ವೈನ ಬೆಲೆ 2 minus 2 into 1, 5 minus 2 is equal to 3. ವೈನ ಬೆಲೆ 3 ಆಗುತ್ತದೆ. ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ 5 minus 2 into 2 is equal to 5 minus 4 equal to 1. ಅದೇ ಥರನಾಗಿ ಇನ್ನೊಂದು ಸಮೀಕರಣವನ್ನು ತೆಗೆದುಕೊಳ್ಳೋಣ. X plus y, x minus y is equal to 1. ಆದ್ದರಿಂದ minus y equal to 1 minus x. ನನಗೆ ಪ್ಲಸ್ ವೈ ಬೇಕೆಂದಾಗಿ ಚಿಹ್ನೆಗಳನ್ನು ಚೇಂಜ್ ಮಾಡೋಣ. Y is equal to x minus 1. X ಮತ್ತು ವೈ ಬೆಲೆಗಳನ್ನು ಬದಲಾಯಿಸುತ್ತಾ ಹೋಗೋಣ. ಎಕ್ಸ್ನ ಬೆಲೆ 0 ಆದಾಗ ವೈನ ಬೆಲೆ -1 ಆಗುತ್ತದೆ. -1. ಎಕ್ಸ್ನ ಬೆಲೆ 1 ಆದಾಗ 1 minus 1 equal to 0. ವೈನ ಬೆಲೆ 0 ಆಗುತ್ತದೆ. ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ 1 ಆಗುತ್ತದೆ. ಈ ಬಿಂದುಗಳನ್ನು ನಾವು ಗ್ರಾಫ್ನಲ್ಲಿ ಹಾಕಿದಾಗ ನಮಗೆ ಬಿಂದುಗಳು ದೊರಕುತ್ತವೆ. ಆ ಬಿಂದುಗಳನ್ನು ಜೋಡಿಸೋಣ. ಮೊದಲನೆಯ ಬಿಂದು 0, 5, ಎರಡನೇ ಬಿಂದು 1, 3, ಎರಡನೇ ಬಿಂದು 2, 1. ಈ ಮೂರು ಬಿಂದುಗಳನ್ನು ಜೋಡಿಸೋಣ. ಈ ಮೂರುಗಳನ್ನು ಬಿಂದುಗಳನ್ನು ಜೋಡಿಸೋಣ. ಅದೇ ಥರನಾಗಿ 0, -1, 0, -1, 1, 0, 2, 1 ಈ ಮೂರು ಬಿಂದುಗಳನ್ನು ನಾವು ಜೋಡಿಸಿದಾಗ ಈ ಎರಡು ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಆ ಬಿಂದುವಿನ ಹೆಸರೇ, ಈ ಬಿಂದುವಿನ ಈ ಸರಳ ರೇಖೆಯ ಹೆಸರು x minus y is equal to 1. ಈ ಸರಳ ರೇಖೆಯ ಹೆಸರು 2x plus y is equal to 5. ಛೇದಿಸಿದ ಬಿಂದುವಿನ ಹೆಸರು 2, 1, 2, 1. ಇದಕ್ಕೆ ಪರಿಹಾರ 1 ಬಿಂದು. ಮುಂದಿನ ಪ್ರಶ್ನೆ 2x minus y is equal to 3, 2x minus y is equal to 3.
Y is equal to, ನಾನು ಮೈನಸ್ ವೈಯನ್ನು ಬಲಗಡೆ ತೆಗೆದುಕೊಂಡಾಗ ಪ್ಲಸ್ ವೈ ಆಗುತ್ತದೆ, 2x minus 3 ಆಗುತ್ತದೆ. ವೈನ ಬೆಲೆ 2x minus 3. ಎಕ್ಸ್ನ ಬೆಲೆ ಚೇಂಜ್ ಮಾಡುತ್ತಾ ಹೋಗುತ್ತೇನೆ. ವೈನ ಬೆಲೆ ಹೇಗೆ ಚೇಂಜ್ ಆಗುತ್ತೆ ನೋಡೋಣ. ಎಕ್ಸ್ನ ಬೆಲೆ 0 ಆದಾಗ ವೈನ ಬೆಲೆ -3 ಆಗುತ್ತದೆ. ಎಕ್ಸ್ನ ಬೆಲೆ 1 ಆದಾಗ ವೈನ ಬೆಲೆ y is equal to 2 into 1 minus 3, 2 minus 3 is equal to -1. ಎಕ್ಸ್ನ ಬೆಲೆ 1 ಆದಾಗ ವೈನ ಬೆಲೆ -1. ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ y is equal to 2 into 2 minus 3, 4 minus 3 is equal to 1. ಅದೇ ಥರನಾಗಿ x plus y is equal to 3, y is equal to 3 minus x. ಅದಕ್ಕೆ ಕೋಷ್ಟಕವನ್ನು ಹಾಕಿಕೊಳ್ಳೋಣ. ಎಕ್ಸ್ನ ಬೆಲೆ 0 ಆದಾಗ ವೈನ ಬೆಲೆ 3 ಆಗುತ್ತದೆ. ಎಕ್ಸ್ನ ಬೆಲೆ 1 ಆದಾಗ ವೈನ ಬೆಲೆ 3 ಮೈನಸ್ 1 2 ಆಗುತ್ತದೆ. ಎಕ್ಸ್ನ ಬೆಲೆ 2 ಆದಾಗ 3 ಆದಾಗ 3 minus 3 is equal to 0, 0 ಆಗುತ್ತದೆ. ಈ ಕೋಷ್ಟಕವನ್ನು ನಾವು ನಕ್ಷೆಯ ಮೂಲಕ ಹಾಕಿದಾಗ 0, ಎಕ್ಸ್ನ ಬೆಲೆ 0, ವೈನ ಬೆಲೆ -3, ಎಕ್ಸ್ನ ಬೆಲೆ 1, ವೈನ ಬೆಲೆ -1, ಎಕ್ಸ್ನ ಬೆಲೆ 2, ವೈನ ಬೆಲೆ 1. ಈ ಮೂರು ಬಿಂದುಗಳನ್ನು ಜೋಡಿಸೋಣ. ಈ ಮೂರು ಬಿಂದುಗಳನ್ನು ಜೋಡಿಸೋಣ. 1 ಮೈನಸ್ 1, 2, 1. ಈ ಮೂರು ಬಿಂದುಗಳನ್ನು ನಾನು ಜೋಡಿಸುತ್ತೇನೆ. ಒಂದು ಸರಳ ರೇಖೆಯನ್ನು ನಾನು ಎಳೆದೆನು. ಅದೇ ಥರನಾಗಿ ಇದರ ಹೆಸರು 2x minus y is equal to 3. ಮುಂದಿನ ಕೋಷ್ಟಕ 0, 3, 1, 2, 3, 0, 3, 0. ಈ ಮೂರು ಬಿಂದುಗಳನ್ನು ಜೋಡಿಸಿದಾಗ ನನಗೆ ಸಿಕ್ಕ ಪರಿಹಾರ ಒಂದು ಛೇದಿಸುವ ಬಿಂದು ಆಗುತ್ತದೆ. ಆ ಛೇದಿಸುವ ಬಿಂದುವೇ ಪರಿಹಾರವಾಗುತ್ತದೆ. ಇದರ ಹೆಸರು x plus y is equal to 3. ಛೇದಿಸುವ ಬಿಂದುವಿನ ಹೆಸರು 2, 1. ಇದಕ್ಕೆ ಪರಿಹಾರ 2, 1. ಈ ಥರನಾಗಿ ನಾವು ಗ್ರಾಫ್ ಮೂಲಕ ಸಮೀಕರಣಗಳನ್ನು ಕೂಡ ಬಿಡಿಸಬಹುದು. ಧನ್ಯವಾದ.